ನಮಸ್ಕಾರ ಸ್ನೇಹಿತರೆ, NR car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಮಳೆಗಾಲದಲ್ಲಿ ಹೇಗೆ ಕಾರ್ ಅಥವಾ ಯಾವುದೇ ಒಂದು ವಾಹನ ಆಗಲಿ ಹೇಗೆ ಓಡಿಸುವುದು ಅದು ಹೇಳುತ್ತೇನೆ. ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೆ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ನಿಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಒಬ್ಬೊಬ್ಬರು ಮಳೆಗಾಲದಲ್ಲಿ ಡ್ರೈವ್ ಮಾಡುವುದಿಲ್ಲ. ಬರೀ ಮಳೆಗಾಲದಲ್ಲಿ ಹೇಗೆ ಡ್ರೈವ್ ಮಾಡುತ್ತಾರೆ ಅಂದರೆ, ಬೇಸಿಗೆ ಕಾಲದಲ್ಲಿ ಯಾವ ರೀತಿ ಡ್ರೈವ್ ಮಾಡುತ್ತಾರೋ ಹಾಗೆಯೇ ಮಳೆಗಾಲದಲ್ಲೂ ಡ್ರೈವ್ ಮಾಡುತ್ತಾರೆ. ಮತ್ತು ಒಬ್ಬೊಬ್ಬರು ಹೇಗೆಂದರೆ, ಇವನಿಗೇನೋ ಮಳೆಗಾಲದಲ್ಲಿ ಡ್ರೈವಿಂಗ್ ಮಾಡಲಿಕ್ಕೆ ಬರುವುದಿಲ್ಲ ಅಂತ ಹೇಳುತ್ತಾರೆ. ಅದು ಮನೆಯಲ್ಲಿ ಕೂತು ಹಾಗೆ. ಅದಕ್ಕಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ತಪ್ಪದೆ ಈ ವಿಡಿಯೋವನ್ನು ನೋಡಿ ಅಂತ ಹೇಳುವುದು. ಬನ್ನಿ, ಈಗ ವಿಡಿಯೋ ಶುರು ಮಾಡೋಣ. ನೋಡಿ, ಮಳೆಗಾಲದಲ್ಲಿ ಯಾವುದೇ ಒಂದು ವಾಹನ ಆಗಲಿ ಡ್ರೈವ್ ಮಾಡಬೇಕೆಂದರೆ ಸ್ಲೋ, ನಿಧಾನವಾಗಿ ಡ್ರೈವ್ ಮಾಡಿ. ಏಕೆಂದರೆ ಮಳೆಗಾಲದಲ್ಲಿ ಬ್ರೇಕ್ ತಕ್ಷಣ ಹತ್ತುವುದಿಲ್ಲ. ಒಂದು ಸಲ ಹತ್ತುವುದಿಲ್ಲ, ಹತ್ತದೇ ಇರಬಹುದು, ಹೇಳೋಕ್ಕಾಗುವುದಿಲ್ಲ. ಯಾಕಂದರೆ ಮಳೆಗಾಲದಲ್ಲಿ ರೋಡ್ನು ಒದ್ದೆ ಆಗುತ್ತೆ, ಟೈರ್ನು ಒದ್ದೆ ಆಗುತ್ತೆ, ಲೈನರ್ನು ಒದ್ದೆ ಆಗುತ್ತೆ. ಅದಕ್ಕಾಗಿ ಬ್ರೇಕ್ನು ಹತ್ತುವುದಿಲ್ಲ. ಮತ್ತು ಮಳೆಗಾಲದಲ್ಲಿ ನೀರು ಇಲ್ಲದೇ ಇದ್ದದ್ದು ಜಾಗಕ್ಕೆ ನೀವು ಡ್ರೈವ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಏಕೆಂದರೆ ನೀರಿದ್ದ ಕಡೆಗೆ ಬ್ರೇಕ್ ಹಾಕಿದರೆ ಬ್ರೇಕ್ ಹತ್ತುವುದಿಲ್ಲ. ಏಕೆಂದರೆ ಟೈರ್ ನೆಲಕ್ಕೆ ಕಚ್ಚುವುದಿಲ್ಲ, ಅದಕ್ಕಾಗಿ ಬ್ರೇಕ್ ಹತ್ತುವುದಿಲ್ಲ. ಅದಕ್ಕೆ ನಾವು ಹೇಳುವುದು ಹೈಡ್ರೋಪ್ಲೇನ್ ಅಂತ ಹೇಳುವುದು. ಹೈಡ್ರೋಪ್ಲೇನ್ ಅಂದರೆ ನೆಲಕ್ಕೆ ಕಚ್ಚುವುದಿಲ್ಲ, ಮೇಲೆ ಇರುತ್ತೆ ಅದು. ಅದಾಂತರ ಆಗಿ ಅದಾಂತರ ಅಂತ ಅಂತಾರಲ್ಲ ಅದು.
ಅದಕ್ಕಾಗಿ ಒಂದೊಂದು ಸಲ ಈಗ ಬ್ರಿಡ್ಜ್ ಇರುತ್ತೆ, ಬ್ರಿಡ್ಜ್ ತುಂಬ ನೀರು ನೀರು ಬರುತ್ತೆ. ಆವಾಗ ಡ್ರೈವ್ ಮಾಡಲಿಕ್ಕೆ ಹೋಗಬೇಡಿ. ಡ್ರೈವ್ ಮಾಡಿದರೆ ಬೇರೆ ಹೊರ ಕಡೆ ಅಲ್ಲಿ ಅಲ್ಲಿ ಇದ್ದ ವ್ಯಕ್ತಿಯ ಕಡೆ ಸಹಾಯ ಕೇಳಿ ಆಮೇಲೆ ಹೋಗಿ. ಆಮೇಲೆ ನಿಧಾನವಾಗಿ ಹೋಗಿ. ನಿಧಾನ ಗಾಡಿ ನಿಧಾನ ಆಗಿರಲಿ, ಹಾಗೆ ನಿಧಾನ ಆಗಿರಲಿ. ಮತ್ತು ರೇಸ್ ತುಂಬ ತುಂಬ ಕೊಡಿ. ಫಸ್ಟ್ ಗೇರ್ನಲ್ಲಿ ಹೋಗಿ ಗಾಡಿ ನಿಧಾನವಾಗಿ ಓಡಿಸಿ, ಆದರೆ ಎಸ್ಕಲೇಟ್ರ್ ಜೋರಾಗಿ ಕೊಡಿ. ಆವಾಗ ಗಾಡಿ ಹಾಳಾಗೋದಿಲ್ಲ, ಏನೂ ಆಗೋದಿಲ್ಲ, ಅಪಘಾತ ಆಗೋದಿಲ್ಲ. ಅರ್ಥ ಆಯ್ತಲ್ಲ? ಹಾಗೆ ಮತ್ತು ಡ್ರೈವ್ ಮಾಡುವಾಗ ನಿಧಾನವಾಗಿ ಹೋಗಿ. ನಾನು ಈ ಮಾತನ್ನು ಪದೇ ಪದೇ ಹೇಳ್ತಾ ಇದ್ದೇನೆ, ನಿಧಾನವಾಗಿ ಓಡಿಸಿ. ಬೇಸಿಗೆ ಕಾಲದಲ್ಲಿ ಎಲ್ಲ ರೋಡೆಲ್ಲ, ರೋಡ್ ನಿಮ್ಮ ವಾಹನದ ಟೈರೆಲ್ಲ ಎಲ್ಲ ಹಸಿ ಆಗಿರುತ್ತೆ, ಎಲ್ಲ ಬಿಸಿ ಆಗಿರುತ್ತೆ. ಆವಾಗ ಓಡಿಸಿ, 70ರವರೆಗೆ ಓಡಿಸಿ, ಏನೂ ಆಗೋದಿಲ್ಲ. ಇದು ಮಳೆಗಾಲದಲ್ಲಿ ಭಾಳ ಡೇಂಜರ್ ಅಂದರೆ ಡೇಂಜರ್ ಇದು. ಡ್ರೈವ್ ಮಾಡಲಿಕ್ಕೆ, ಡ್ರೈವ್ ಮಾಡದೆ ಮನೆಯಲ್ಲಿ ಕೂತಿದ್ದರೆ ಭಾಳ ಒಳ್ಳೆಯದು. ಆದರೆ ಒಬ್ಬೊಬ್ರದ್ದು ಹೊಟ್ಟೆಪಾಡು, ಏನೂ ಮಾಡಲಿಕ್ಕೆ ಆಗೋದಿಲ್ಲ, ಹೋಗಲೇಬೇಕು ಅವರು. ಮತ್ತು ಟೈರ್ ಕಂಡೀಷನನ್ನು ಚೆಕ್ ಮಾಡಿ. ಟೈರ್ ಚೆನ್ನಾಗಿದ್ದರೆ ಮಾತ್ರ ಓಡಿಸಿ. ಟೈರ್ ಬೋಳಾಗಿದ್ದರೆ ಓಡಿಸ್ಲಿಕ್ಕೆ ಹೋಗಬೇಡಿ. ಟೈರಿಂದನೂ ಸ್ಕಿಡ್ ಆಗುವ ಚಾನ್ಸಸ್ ಭಾಳ ಇರುತ್ತೆ, ಅಪಘಾತ ಕೂಡ ಆಗ್ಬೋದು. ನಿಮಗೆ ಈ ವಿಡಿಯೋದಿಂದ ಅರ್ಥ ಆಗಿದೆ ಅಂತ ತಿಳ್ಕೊತೇನೆ. ಅದಕ್ಕೆ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡುತ್ತೇನೆ. ಈ ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.